Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ Guru Raghavendra ಸ್ವಾಮಿಗಳ ಏಳು ಗುರುವಾರಗಳ ವ್ರತ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿಯಾಗಿ ಮಾಡಬೇಕು, ಯಾವ ಒಂದು ನಿಯಮಗಳನ್ನು ಪಾಲನೆಯನ್ನು ಮಾಡಬೇಕು, ಏನು ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇಂಥವ್ರಿಗೆಲ್ಲ ಒಂದು ಏನೇ ಒಂದು ಕಷ್ಟಗಳಿದ್ರೂ ಕೂಡ ರಾಯರು ಇದ್ದಾರೆ, ರಾಯರು ಕಾಪಾಡ್ತಾರೆ. ರಾಯರ ಒಂದು ಪಾದ ಕಮಲಗಳಿಗೆ ನಾವು ವಂದನೆಯನ್ನು ಮಾಡ್ತಾ ವಿಡಿಯೋನ ಶುರು ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಏಳು ಗುರುವಾರಗಳ ವ್ರತ ಮಾಡೋದಕ್ಕೆ ನಮ್ಗೆ ಏನೇನೆಲ್ಲ ಬೇಕು ಅನುಷ್ಠಾನ ಮಾಡೋದಕ್ಕೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಏಳು ಗುರುವಾರಗಳು ನಾವು ಈ ಒಂದು ವ್ರತವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾವು ವ್ರತಕ್ಕೆ ಏನೇನೆಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅಂತಂದರೆ, ಮೊದಲಿಗೆ ನಮಗೆ ರಾಯರ ಫೋಟೋ ಇರಬೇಕು. ನಿಮಗೆ ಈ ವ್ರತಕ್ಕೆ ರಾಯರ ಮುಂದೆ ಹಿಂದೆ ಕಾಮಧೇನು ಇರುವಂಥ ಫೋಟೋವನ್ನು ತೆಗೆದುಕೊಳ್ಳಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಿಮಗೆ ಕೆಂಪು ಅಕ್ಷತೆಯನ್ನು ಮಾಡಿ ಇಟ್ಕೊಳ್ಬೇಕು. ನೀವು ಗುರುವಾರ ದಿವಸ ಅನುಷ್ಠಾನವನ್ನು ಮಾಡ್ತೀನಿ ಅಂತಂದರೆ ಬುಧವಾರ ದಿವಸನೇ ಮನೆಯನ್ನೆಲ್ಲ ಶುಚಿಯನ್ನಾಗಿ ಗೊಳಿಸ್ಬೇಕು. ಫಸ್ಟು ನೀವು ಬ್ರಾಹ್ಮಿ ಮುಹೂರ್ತದ ಪೂಜೆ ಅನ್ನುವಂಥದ್ದು ನಿಮಗೆ ಆಗಬೇಕಾಗುತ್ತೆ ಮೊದಲನೇ ದಿವಸ. ಮತ್ತು ನಿಮಗೆ ತುಳಸಿ ಬೇಕು, ದುಂಡು ಮಲ್ಲಿಗೆ ಅನ್ನುವಂಥದ್ದು ಬೇಕಾಗುತ್ತೆ. ಮತ್ತು ಯಾವ ಬಗೆ ಹೂವು ಆದ್ರೂ ಕೂಡ ನಡೆಯುತ್ತೆ. ನಿಮಗೆ ಎರಡನ್ನ ಮಣ್ಣಿನ ಹಣತೆಗಳು ಬೇಕು. ಜೊತೆಗೆ ತುಪ್ಪ ಹಾಕೋದು ತುಂಬ ಅಂದರೆ ತುಂಬ ಶ್ರೇಯಸ್ಕರ. ದೊಡ್ಡ ದೀಪ ಆಗಿಲ್ಲ ಅಂದರೂ ಸಹ ನೀವು ಚಿಕ್ಕದಾಗಿ ದೀಪವನ್ನು ಹಚ್ಕೊಳ್ಳಿ. ಇವಾಗ ನೀವು ಆರತಿಯನ್ನು ಮಾಡ್ತೀರಲ್ವ, ಆ ರೀತಿಯಾಗಿ ಚಿಕ್ಕ ದೀಪ ಇದ್ರೂ ಕೂಡ ನಡೆಯುತ್ತೆ. ಆದರೆ ತುಪ್ಪದ ದೀಪ ಬೆಳಗೋದು ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು. ನೈವೇದ್ಯಕ್ಕೆ ಬರೋದಾದರೆ ನೀವು ಹಾಲು, ಹಣ್ಣು, ಯಾವ ಬಗೆಯ ಹಣ್ಣುಗಳನ್ನು ಇಟ್ಟರೂ ಕೂಡ ರಾಯರಿಗೆ ಇದನ್ನೇ ಇಡಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ಆದರೆ ಕಡಲೆಬೇಳೆ ಹೂರಣ ಇಡಬಹುದು, ಇಲ್ಲಾಂದರೆ ಕಡಲೆಬೇಳೆ ಸ್ವಲ್ಪ ಬೆಲ್ಲವನ್ನು ಬೆರೆಸಿ ಸಹ ನೀವು ಇಡಬಹುದು. ರಾಯರಿಗೆ ತುಂಬ ಅಂದರೆ ತುಂಬ ಪ್ರಿಯವಾಗಿರುವಂಥದ್ದು. ಮೊದಲಿಗೆ ನೀವು ಮೊದಲು ಇವಾಗೇನು ಮೊದಲಿಗೆ ನೀವು ಏಳನೇ ಗುರುವಾರದ ಮೊದಲದು ಸಂಕಲ್ಪ ಪೂಜೆ ಅಂತ ಆಗುತ್ತೆ. ಸಂಕಲ್ಪ ಪೂಜೆಗೆ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದ ಪೂಜೆನೇ ಆಗಬೇಕಾಗುತ್ತೆ. ಗುರುವಾರ ದಿವಸನೇ ನೀವು ಮನೆಯನ್ನೆಲ್ಲ ಶುಚಿ ಮಾಡಿ ಇಟ್ಕೊಂಡಾಗ ನಿಮಗೆ ಬೆಳಗ್ಗೆ ಪೂಜೆಗೆ ಬೇಗನೆ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಯಾರೆಲ್ಲ ಮನೆಯಲ್ಲಿ ಚಿಕನ್ ಮಟನನ್ನು ತಿಂತೀರೋ ಅವರು ಈ ವ್ರತವನ್ನು ಮಾಡುವಂಥ ಸಂದರ್ಭಗಳಲ್ಲಿ ತಿನ್ನೋದಕ್ಕೆ ಹೋಗಬೇಡಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇಲ್ಲ ನಮ್ಮ ಮನೆಯಲ್ಲಿ ತೆ ಮಾಡಲೇಬೇಕು, ಇಲ್ಲ ಅಂದರೆ ನಮ್ಮ ಮನೇಲಿ ಜಗಳ ಮಾಡ್ತಾರೆ ಅನ್ನುವಂಥವ್ರಾಗಿದ್ದರೆ ಅವರು ಖಂಡಿತವಾಗ್ಲೂ ಗುರುವಾರ ದಿವಸ ಒಂದು ದಿವಸನಾದರೂ ಈ ವ್ರತವನ್ನು ಯಾರು ಮಾಡ್ತೀರೋ ಅವರು ಏಳು ಗುರುವಾರಗಳ ಸಹ ತಿನ್ನಲಿಕ್ಕೆ ಹೋಗಬಾರ್ದು. ಮನೆಯಲ್ಲಿ ನಮ್ಮ ಮನೇಲಿ ಕೇಳೋದಿಲ್ಲ ಅನ್ನೋವಂಥವ್ರು ನೀವು ಮನೆಯವ್ರಿಗೆ ಮಾಡಿಕೊಡಿ. ಆದರೆ ಗುರು ಗುರುವಾರ ಒಂದು ದಿವಸ ಮಾತ್ರ ನೀವು ಮನೆಯಲ್ಲಿ ಮಾಂಸಾಹಾರವನ್ನು ಯಾವುದೇ ರೀತಿಯಾಗಿ ಬಳಸೋದಕ್ಕೆ ಹೋಗಬೇಡಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ನೀವು ಬೆಳಗ್ಗೆ ಫಸ್ಟು ನೀವು ನಿಮ್ಮ ಒಂದು ಏನು ವಿಗ್ರಹ ಇರಲಿ ಇಲ್ಲ ಫೋಟೋ ಇರಲಿ, ಆ ಫೋಟೋವನ್ನೆಲ್ಲ ಸ್ವಲ್ಪ ನೀವೇನು ಪೂಜೆ ಮಾಡುವಂಥ ಜಾಗವನ್ನು ಸ್ವಲ್ಪ ಗಂಜಲ ಹಾಕಿ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಕ್ಲೀನ್ ಮಾಡ್ಕೊಂಡ ನಂತರದಲ್ಲಿ ನೀವು ಒಂದು ಮನೆ ಮೇಲೆ ಸಹ ಇಟ್ಕೊಳ್ಳಿ. ಇಲ್ಲ ಅಂತಂದರೆ ಮನೆ ಮನೆ ಮೇಲೆ ನೀವು ಸ್ವಲ್ಪ ಒಂದು ಹಳದಿ ಬಟ್ಟೆಯನ್ನು ಹಾಸ್ಕೊಂಡು ಅದರ ಮೇಲೆ ರಾಯರ ಒಂದು ಫೋಟೋವನ್ನು ಇಟ್ಕೊಳ್ಳಿ. ಫೋಟೋಗೆ ನೀವು ಗಂಧವನ್ನು ಇಟ್ಕೊಳ್ಬೇಕಾಗತ್ತೆ. ಗಂಧವನ್ನು ಇಟ್ಕೊಂಡು ನಿಮಗೆ ತುಳಸಿ ತುಂಬ ಅಂದರೆ ತುಂಬ ಮುಖ್ಯ. ತುಳಸಿಯನ್ನು ಹಾಕಲೇಬೇಕು. ತುಳಸಿ ರಾಯರಿಗೆ ತುಂಬ ಅಂದರೆ ತುಂಬ ಇಷ್ಟವಾಗಿರುವಂಥದ್ದು. ನಿಮ್ಮ ಫೋಟೋ ಒಂದು ಎಷ್ಟು ದೊಡ್ಡದಕ್ಕಿದೆ ಅನ್ನೋದನ್ನು ನೋಡಿಕೊಂಡು ನೀವು ಹೂವಿನ ಅಲಂಕಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಮೊದಲಿಗೆ ತುಳಸಿ ದುಂಡು ಮಲ್ಲಿಗೆಯಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಆಮೇಲೆ ಯಥಾಶಕ್ತಿ ನಿಮಗೆ ಯಾವ ಬಣ್ಣದ ಹೂಗಳನ್ನು ಸಹ ನೀವು ಇಟ್ಕೊಳ್ಬಹುದು. ತದನಂತರದಲ್ಲಿ ಎರಡು ಮಣ್ಣಿನ ದೀಪಗಳು ಬೇಕಾಗುತ್ತೆ. ಚಿಕ್ಕದು ದೊಡ್ಡದು ಅಂತ ಏನಿಲ್ಲ, ಎರಡು ಮಣ್ಣಿನ ದೀಪಗಳು ಬೇಕಾಗುತ್ತೆ. ತುಪ್ಪ ತುಪ್ಪದ ಆರತಿ ಮಾಡುವಂಥದ್ದು ತುಂಬ ಅಂದರೆ ತುಂಬ ಒಳ್ಳೆಯದು. ತುಪ್ಪದಿಂದ ದೀಪವನ್ನು ಹಚ್ಕೊಳ್ಳಿ ನೀವು. ಮತ್ತು ಇಲ್ಲ ನಮ್ಮ ಕೈನಲ್ಲಿ ಅಷ್ಟೊಂದು ತುಪ್ಪ ಹಾಕೋದಕ್ಕೆ ಶಕ್ತಿ ಇಲ್ಲ ಅನ್ನೋವಂಥವ್ರು ನೀವು ಆರತಿ ಮಾಡೋದಕ್ಕೆ ಬಳಸ್ತೀರಲ್ವ, ಚಿಕ್ಕ ಚಿಕ್ಕ ಮಣ್ಣಿನ ಹಣತೆಗಳಾದರೂ ಎರಡಾದರೂ ನೀವು ತುಪ್ಪದ ದೀಪವನ್ನು ಹಚ್ಚಲೇಬೇಕು. ನೈವೇದ್ಯಕ್ಕೆ ಯಾವ ಬೇಕಾದ್ರೂ ನೀವು ನೈವೇದ್ಯವನ್ನು ಇಟ್ಕೊಳ್ಬಹುದು. ಅವತ್ತಿನ ದಿವಸ ನೀವು ರಾಯರ ಒಂದು ಅಷ್ಟನಾಮಾವಳಿಗಳು, ಶತನಾಮಾವಳಿಗಳು, ರಾಯರ ಒಂದು ಜಪವನ್ನು ನೀವು ಮಾಡ್ತಾ ಇರಬೇಕು. ರಾಯರ ಮೂಲ ಮಂತ್ರವನ್ನು ಹೇಳ್ಕೊಳ್ಳಿ. ಇಲ್ಲ ಅಂತಂದರೆ ನಿಮಗೆ ರಾಯರ ಒಂದು ಶ್ರೀ Guru Raghavendra ಸ್ವಾಮಿ ಅಂಥೇಳಿ ನಿಮ್ಮ ಕೈನಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೇಳ್ಕೊಳ್ಳಿ. ಇಷ್ಟು ಅಂತ ಏನು ನೂರ ಎಂಟು ಬಾರಿ ಆ ಥರ ಎಲ್ಲ ಏನು ಇರೋದಿಲ್ಲ. ಬೆಳಗ್ಗೆಯಿಂದ ನೀವು ಸಂಜೆ ಗಂಟೆಗೆ ನೀವು ವ್ರತದಲ್ಲಿ ಇರೋವಂಥವ್ರು ರಾಘವೇಂದ್ರ ಸ್ವಾಮಿಯನ್ನು ನಿಮಗೆ ಮನಸ್ಸಲ್ಲಿ ನೀವು ಜ್ಞಾಪಕವನ್ನು ಮಾಡ್ತಾಯಿರಿ. ಉಪವಾಸ ಇದ್ದು ನೀವು ಆಚರಣೆ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಹಾಲು ಹಣ್ಣನ್ನು ತಿಂದುಬಿಟ್ಟು ಸಂಜೆ ಗುರುವಾರ ದಿವಸ ಸಂಜೆನೇ ನೀವು ವ್ರತದಲ್ಲಿ ಇರೋವಂಥವ್ರು ಸಂಜೆ ರಾಯರಿಗೂ ನೀವು ಏನು ಒಂದು ಮಡಿನಲ್ಲಿದ್ದು ಬಿಸಿ ಅನ್ನ ಸ್ವಲ್ಪ ಅದಕ್ಕೆ ತುಪ್ಪವನ್ನು ಹಾಕಿ ನೈವೇದ್ಯ ಹಿಡಿದ್ರು ಕೂಡ ರಾಯರು ತೃಪ್ತಿ ಪಡ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಮೊದಲಿಗೆ ನಿಮ್ಮದು ಸಂಕಲ್ಪ ಪೂಜೆಯಲ್ಲಿ ನೀವು ಪೂಜೆಯೆಲ್ಲ ಮಾಡಿದ ನಂತರದಲ್ಲಿ ಏನಕ್ಕೋಸ್ಕರ ನೀವು ವ್ರತವನ್ನು ಮಾಡ್ತಾ ಇದ್ದೀರಿ, ನೀವು ಸೈಟ್ ತೊಗೊಳ್ಬೇಕಾ, ಮನೆ ತಗೊಳ್ ತೆಗೆದುಕೊಳ್ಬೇಕಾ, ಮತ್ತು ನೀವು ಗಾಡಿ ತೆಗೆದುಕೊಳ್ಬೇಕಾ, ಮಕ್ಕಳ ವಿದ್ಯಾಭ್ಯಾಸನ, ನಿಮಗೆ ಮಕ್ಕಳಾಗಬೇಕು, ಏನೇ ಒಂದು ನಿಮ್ಮದು ಕೋರಿಕೆ ಇದ್ದರೂ ಸಹ ಮೊದಲಿಗೆ ಗಣೇಶನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಗಣೇಶನನ್ನು ಪ್ರಾರ್ಥನೆಯನ್ನು ಮಾಡ್ಕೊಂಡ ನಂತರದಲ್ಲಿ ನೀವು ರಾಯರಿಗೆ ಕೇಳ್ಕೊಳ್ಳಿ, ನಿಮ್ಮ ನಮ್ಮದು ಈ ರೀತಿಯಾಗಿ ನಮ್ಮ ಒಂದು ನಿನ್ನ ಒಂದು ವ್ರತವನ್ನು ಏಳು ಗುರುವಾರಗಳು ನಾನು ನಿಷ್ಠೆಯಿಂದ ನಾನು ವ್ರತವನ್ನು ಮಾಡ್ತೀನಿ ರಾಘವೇಂದ್ರ ಸ್ವಾಮಿ, ನಂದು ಈ ರೀತಿ ಕೋರಿಕೆ ಇದೆ, ನಿಮ್ಮದು ಏನು ಕೋರಿಕೆ ಇದೆಯೋ ಅದನ್ನು ಸಂಕಲ್ಪವನ್ನು ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಅದನ್ನು ನೀವು ಸಂಕಲ್ಪವನ್ನು ಮಾಡಿಕೊಂಡು ರಾಯರಿಗೆ ನಾನು ಏಳು ಗುರುವಾರಗಳು ನಿನ್ನ ವ್ರತವನ್ನು ಮಾಡ್ತೀನಿ, ಅನುಷ್ಠಾನವನ್ನು ಮಾಡ್ತೀನಿ, ನನಗೆ ನನ್ನ ಈ ರೀತಿಯಾಗಿ ನನ್ನ ಕಷ್ಟ ಇದೆ, ಇದನ್ನು ಪರಿಹಾರ ಮಾಡಪ್ಪ ತಂದೆ, ನಿನ್ನ ಪಾದಚರಣಕ್ಕೆ ನನ್ನ ಒಂದು ಕಷ್ಟವನ್ನು ತಂದು ಹಾಕಿದ್ದೀನಿ ಅಂಥೇಳಿ ನೀವು ರಾಯರನ್ನು ನಂಬಿ ರಾಯರನ್ನು ಕೇಳಿ ರಾಯರು ನಿಮಗೆ ಒಳ್ಳೆಯದನ್ನು ಮಾಡ್ತಾರೆ. ಈ ಗುರುವಾರ ವ್ರತ ಮುಗಿಯೋದ್ರೊಳಗಾಗಿ ನಿಮಗೆ ನಿಮ್ಮ ಒಂದು ಏನು ಕೋರಿಕೆ ಇರುತ್ತೋ ಅದನ್ನು ಈಡೇರಿಸ್ತಾರಂತಲೇ ಹೇಳ್ತೀನಿ. ಈ ಒಂದು ಗುರುವಾರಗಳು ಏಳು ಗುರುವಾರಗಳು ನೀವು ವ್ರತ ಮಾಡುವಂಥ ಸಂದರ್ಭಗಳಲ್ಲಿ ನಿಮಗೆ ರಾಯರ ಮಠ ಎಲ್ಲಾನ ಇತ್ತು ಅಂತಂದರೆ ನೀವು ಅಲ್ಲೂ ಸಹ ಹೋಗಿ ದರ್ಶನವನ್ನು ಮಾಡಿಕೊಂಡು ಬನ್ನಿ. ತದನಂತರದಲ್ಲಿ ನಿಮ್ಮದು ಸಂಕಲ್ಪ ಎಲ್ಲ ಆದ ಮೇಲೆ ನೀವು ರಾಯರಿಗೆ ಕೆಂಪು ಅಕ್ಷತೆಯನ್ನು ಮಾಡ್ಕೊಂಡಿರ್ತೀರಲ್ವ, ಅದನ್ನು ರಾಯರ ಒಂದು ಪಾದಕ್ಕೆ ಹಾಕ್ಬಿಟ್ಟು ನಮಸ್ಕಾರವನ್ನು ಮಾಡ್ಕೊಳ್ಳಿ. ರಾಯರಿಗೆ ನೈವೇದ್ಯವನ್ನು ಮಾಡಿ ನಿಮ್ಮ ಯಥಾಶಕ್ತಿ ಭಕ್ತಿ ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ರಾಯರಿಗೆ ಮಡಿ ಅನ್ನುವಂಥದ್ದು ತುಂಬ ಮುಖ್ಯ. ಭಕ್ತಿ, ನೀವು ಏನೇ ಒಂದು ಸಂಕಲ್ಪ ಮಾಡಿದ್ರೆ ರಾಯರಲ್ಲಿ ಕೆಲಸ ಆಗೇ ಆಗುತ್ತೆ ಅಂಥೇಳಿ ನೀವು ಕೋರಿಕೆನ ಇಟ್ಟಾಗ ರಾಯರು ಅದನ್ನು, ರಾಯರ ಪವಾಡಗಳು ತುಂಬ ಅಂದರೆ ತುಂಬಾ ಇದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾನು ಕೂಡ ನೋಡಿ ಚಿಕ್ಕದಾಗಿ ಒಂದು ರಾಯರ ಒಂದು ಫೋಟೋವನ್ನು ಇಟ್ಟು ಪೂಜೆಯನ್ನು ಶುರು ಮಾಡ್ಕೊಂಡಿದ್ದೀನಿ. ನನಗೂ ಕೂಡ ಒಂದು ಸಂಕಲ್ಪ ಇದೆ, ಮಂತ್ರಾಲಯದಿಂದನೇ ರಾಯರ ಒಂದು ಫೋಟೋ ನನ್ನ ಮನೆಗೆ ಬರಲಿ ಅನ್ನುವಂಥದ್ದು ನಂದು ಕೂಡ ಕೋರಿಕೆ ಇದೆ. ಅದು ಯಾವಾಗ ಈಡೇರುತ್ತೆ ಅನ್ನೋದನ್ನು ಕೂಡ ನನಗೆ ಮಂತ್ರಾಲಯದಿಂದ ಫೋಟೋ ಬರಲಿ ಅನ್ನೋದು ಇದೆ. ರಾಯರು ಎಷ್ಟು ಬೇಗ ಅದನ್ನು ಕಳಿಸ್ಕೊಡ್ತಾರೆ ಅನ್ನೋದು ಕೂಡ ನಾನು ಕೂಡ ಅದನ್ನು ಕಾಯ್ತಾ ಇದ್ದೀನಿ ಅಂಥೇಳಿ ನಿಮಗೆಲ್ಲರಿಗೂ ತಿಳಿಸ್ತೀನಿ. ರಾಯರ ಒಂದು ಅನುಷ್ಠಾನವನ್ನು ಮಾಡ್ಕೊಳ್ಳಿ, ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ರಾಯರು ದೂರ ಮಾಡಲಿ ಅಂಥೇಳಿ ನಾನು ರಾಯರಲ್ಲಿ ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ.